Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಒಂದು ಸ್ವಲ್ಪ ಓಂಕಾಳು, ಒಂದು ಸ್ವಲ್ಪ ಅಗಸೆ ಬೀಜ ಹುರಿತಿದ್ದೀನಿ. ಇದನ್ನು ಯಾಕೆ ಹುರಿತಿದ್ದೀನಿ ಅಂದರೆ, ಇದಕ್ಕೊಂದು ಹೊಸ ಡಿಶ್ ನಿಮ್ಗೆ ಹೇಳ್ತಾ ಇದ್ದೀನಿ. ಅದು ಏನಂದರೆ ಚಪಾತಿ. ಹೇಗೆ ಮಾಡ್ಬೇಕಂತ ಚಪಾತಿ ಅಂದರೆ, ಬೇರೆ ಬೇರೆ ರುಚಿಗಳಲ್ಲಿ, ಅಂದರೆ ಬೇರೆ ಬೇರೆ ಫ್ಲೇವರ್ಸ್ಗಳಲ್ಲಿ ಚಪಾತಿ ಮಾಡೋದು ತುಂಬ ಚೆನ್ನಾಗಿರ್ತದೆ. ಇದು ಬೆರೆಸಿಬಿಟ್ರೆ ನಿಮ್ಗೆ ಏನಾಗ್ತದೆ, ಸ್ವಲ್ಪ ಬೆರೆಸಿದರೆ ಅದರದ್ದು ಪೌಷ್ಟಿಕತೆಯೂ ಗೋಧಿ ಹಿಟ್ಟಿಂದು ಹೆಚ್ಚಾಗ್ತದೆ. ಇದರಿಂದ ನಾನು ಇದನ್ನು ತೋರಿಸ್ತಾ ಇದ್ದೀನಿ, ಮಾಡಿ ನೀವು ನೋಡ್ತಾ ಹೋಗಿ. ನೋಡಿ, ಇಲ್ಲಿ ಓಂಕಾಳನ್ನು ಸ್ವಲ್ಪ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಘಮ ಬರುವವರೆಗೆ ಹುರ್ಕೋಬೇಕು, ಆರಿಸ್ಬೇಕು. ಆಮೇಲೆ ಆರಿಬಿಟ್ಟಿಂದ ತಣ್ಣಗಾದಿಂದ ಮಿಕ್ಸರ್ಗೆ ಹಾಕಿ ಸ್ವಲ್ಪ ಜರಡಿ ಹಿಡಿದು ಸಣ್ಣಂದು ಪುಡಿ ತಕ್ಕೋಬೇಕು. ಅದನ್ನು ತಕ್ಕೊಂಬಿಟ್ಟು ಅದನ್ನು ಹೆಂಗೆ ಮಿಕ್ಸ್ ಮಾಡೋದಪ್ಪ ಇದಕ್ಕೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಹೆಂಗೆ ಎಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕು, ಹೆಂಗೆ ಮಾಡಬೇಕು ಎಲ್ಲ ಡಿಟೇಲಾಗಿ ನಿಮಗೆ ಹೇಳ್ತಿ ಹೇಳ್ತಾ ಇದ್ದೀನಿ ನಾನು. ಈಗ ನೋಡಿ, ನಾನು ಓಂಕಾಳು ಹುರಿದ್ಬಿಟ್ಟು ಆರ್ಲಿಕ್ಕೆ ಹಾಕಿದ್ದೀನಿ. ಈಗ ಸದ್ಯ ನಾನು ಅಗಸಿ ಹುರಿತಾ ಇದ್ದೀನಿ. ಅಗಸಿ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ನ ಹುರಿತಾ ಇದ್ದೀನಿ. ಈಗ ನೋಡಿ, ಎರಡು ಇದು ಓಂಕಾಳು, ಇದು flax seeds, ಅಗಸೆ ಬೀಜ ಎರಡು ಹುರಿದು ಹಾಕಿದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಿಂದ ಏನು ಮಾಡ್ತೀನಿ, ಪುಡಿ ಮಾಡ್ತೀನಿ. ಪುಡಿ ಮಾಡಿ ಇದನ್ನು ಮತ್ತೆ ಚಾಳಿಸ್ತೀನಿ. ಚಾಳಿಸ್ಬಿಟ್ಟು ಆಮೇಲೆ ಎಷ್ಟು ಪ್ರಮಾಣದಲ್ಲಿ ಗೋಧಿ ಹಿಟ್ಟಿಗೆ ಬೆರೆಸಿದ್ರೆ ಅದು ಒಂದು ಸ್ವಲ್ಪ ಫ್ಲೇವರ್ ಬರ್ತದೆ, ಅದರಿಂದ ಏನು ಪ್ರಯೋಜನ ಅನ್ನೋದು ಹೇಳ್ಕೊಡ್ತೀನಿ. ಈಗ ನಾನು ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಇದು ಓಂಕಾಳು ಪುಡಿ, ಇದು flax seeds ಪುಡಿ, ಇದು ರಾಜಗೀರ ಪೌಡರು, ರಾಜಗೀರ ಹಿಟ್ಟು. ಈ ರಾಜಗೀರ ತಂದು ಮನ್ಯಾಗ ನೀವು ಮಾಡ್ಕೋಬೋದು. ನನಗೆ ಅದು ರಾಜಗೀರ ಸಿಗಲಿಲ್ಲ, ಅದ್ರದ್ದು ಹಿಟ್ಟೇ ಸಿಕ್ಕದ, ಹಿಟ್ಟು ತಂದು ಇಟ್ಕೊಂಡಿದ್ದೀನಿ. ಇದನ್ನು ಏನು ಮಾಡಬೇಕು, ಈ ರಾಜಗೀರ ಹಿಟ್ಟಂತೂ ಒಂದು ಕೆ ಜಿಗೆ ಒಂದು ಕಪ್ಪು ಕೂಡಿಸ್ಬೇಕು ಇದನ್ನು. ಇದನ್ನು ನಿಮ್ಮ ಫ್ಲೇವರ್ಗೆ ಅನುಸಾರವಾಗಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಕೂಡ್ಸ್ಕೋಬೋದು. ಕೂಡ್ಸ್ಕೊಂಡು ಚಪಾತಿ ಮಾಡಿದರೆ ರಾಜಗೀರ ಅದರಿಂದ ಏನೋ ಪ್ರೋಟೀನ್ ತುಂಬ ಸಿಗ್ತದಂತೆ. ಆಮೇಲೆ ಇದು ಕೆಲವರು ಚಪಾತಿ ತಿಂದರೆ ಹೊಟ್ಟೆ ಹಿಡಿಯೋದು, ಗ್ಯಾಸ್ ಆಗ್ತಿರ್ತದಲ್ಲ, ಅದು ಇದರಿಂದ ಕಡಿಮೆ ಆಗ್ತದೆ. ಫ್ಲ್ಯಾಕ್ಸ್ ಸೀಡ್ದಂತೂ ಮಹತ್ವ ಗೊತ್ತೇ ಇದೆ ನಿಮ್ಗೆ, ಒಮೆಗಾ ತ್ರೀ ಅದು ಇದು ಎಲ್ಲ ಇರ್ತದೆ, ಅಗದಿ ಹೆಲ್ದಿ ಇದು. ಇದನ್ನು ಕೂಡಿಸ್ಬೋದು. ಈಗ ನಾನು ಕೂಡಿಸಿ ಎಲ್ಲ ಎರಡೆರಡು ಚಪಾತಿ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ರಾಜಗೀರ ಹಿಟ್ಟು ಬೆರೆಸಿ ಚಪಾತಿನ ಮಾಡ್ತಾಯಿದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಹಂಚ ಮೇಲೆ ಹಾಕಿದ್ದೀನಿ ಒಂದು. ರಾಜಗೀರ ಹಿಟ್ಟು ಕೂಡಿಸಿದ್ದಂತೂ ತುಂಬ ಚೆನ್ನಾಗಾಗಿದೆ. ಎರಡು ಚಪಾತಿ ರಾಜಗೀರ ಹಿಟ್ಟಿಂದು ಮುಗೀತು. ಇನ್ನು ನೋಡಿ ಹೆಂಗಾಗಿದೆ. ಈಗ ಇನ್ನು ಓಂಕಾಳು ಹಾಕಿದ್ದು ಮಾಡ್ತೇವೆ. ಈಗ ನೋಡಿದ್ದು ಓಂಕಾಳು ಹಾಕಿ ಓಂಕಾಳು ಪುಡಿ ಹಾಕಿದ ಚಪಾತಿದು ವಾವ್, ಎಷ್ಟು ತುಂಬ ವಾವ್, ಎಷ್ಟು ತುಂಬ ಚೆನ್ನಾಗಾಗಿದೆ. ಎಷ್ಟೊಂದು ಪೂರ್ತಿ ಉಬ್ಬಿಬಿಟ್ಟಿದೆ ನೋಡಿ, ಪೂರಿ ಪೂರಿ ಉಬ್ಬಿದಂಗೆ ಉಬ್ಬಿದೆ. ಈಗ ನೀವು ನೋಡ್ತಾ ಇರೋದು ಫ್ಲ್ಯಾಕ್ಸ್ ಸೀಡ್ ಹಾಕಿದ ಚಪಾತಿದು. ವಾವ್, ತುಂಬ ಚೆನ್ನಾಗಿ ಉಬ್ಬಿ ಬರ್ತಾವೆ ಬಿಡು, ಏನು ಪ್ರಾಬ್ಲಮ್ ಇಲ್ಲ ಮಾಡಲಿಕ್ಕೆ. flavours ಚೆನ್ನಾಗಿ ಬಂದಿರ್ತಾವೆ. ಇಂಥದ್ದೇನೋ ಬೇರೆ ತಿಂದಂಗೆ ಆಗ್ತದಲ್ಲ, ಆ ರೀತಿ ನೀವು ಮಾಡ್ಕೊಳ್ಳಿ. ಇಲ್ಲಿ ಮಾಡಿ ನೋಡಿ, ಇಲ್ಲಿ ಹೆಂಗೆ ಉಬ್ಬಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ.
ಈಗ ನೋಡಿ, ಎಲ್ಲ ಥರದ ಚಪಾತಿ ರೆಡಿಯಾಗಿವೆ. ಇವೆರಡು ರಾಜಗೀರದ್ದು, ಇವೆರಡು ಓಂಕಾಳದ್ದು, ಇವೆರಡು ಫ್ಲ್ಯಾಕ್ಸ್ ಸೀಡ್ಸದ್ದು. ಇವು ಒಂದು ಸ್ವಲ್ಪ ಉಳಿದು ಇವು ಫುಲ್ಕ ಟೈಪ್ ಮಾಡಿದ್ದೀನಿ, ಇವನ್ನ ಫುಲ್ಕ ಟೈಪ್ ಮಾಡಿದ್ದೀನಿ. ಏನು ಮೇನ್ ಪ್ರಾಬ್ಲಮ್ ಅಂತಂದ್ರೆ ಇದ್ರೊಳಗೆ ರಾಜಗೀರ ಅದಕ್ಕೆ ಕಲರ್ ಬರ್ತಾವೆ ಚಪಾತಿಗೆ ಅಷ್ಟು, ಉಳ್ದಿದ್ದಕ್ಕೆ ಒಂದು ಸ್ವಲ್ಪ ಕಪ್ಪು ಮುಡಿ ಮೇಲೆ ಆಗ್ತಾವೆ ಅಷ್ಟು ಚ ನಮ್ಮ ಬೆಳ್ಳಗೆ ಹೆಂಗಾಗಿರ್ತಾವೆ ಹಂಗೆ ಆಗೋದಿಲ್ಲ. ಆದರೂ ಏನೋ ನ್ಯೂಟ್ರಿಷನ್ ಅದ ಅಂತ ಅನ್ನೋದಷ್ಟೇ ತಿಂದು ನೋಡಬೇಕಷ್ಟೇ ನಾವು. ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ. Thank you.